So hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೇಮರ್ ವೈ ಟಿ veeresh. ಇವತ್ತು ವಿಶೇಷ ಏನಂದರೆ, ನಾನು ನಮ್ಮ ದೋಸ್ತ ಕುಂಬಿ ಇವತ್ತು ಎಲ್ಲಿ ಹೊಂಟವಪ್ಪ?
tirupati ತಿಮ್ಮಪ್ಪ ನೋಡಾಕ.
tirupati ತಿಮ್ಮಪ್ಪ ನೋಡಕ್ಕೆ ಹೊಂಟೇವಿ. ಲೈಫ್ನಾಗ ಫಸ್ಟ್ ಟೈಮ್, ಇವನು ಜನ್ಮದಾಗ ಫಸ್ಟ್ ಟೈಮ್. ಮತ್ತು ಅದ ಏನು ನಾ
ಅವನ ಲೈಫ್ ಫಸ್ಟ್, ಜನ ಫಸ್ಟ್, ಎರಡಕ್ಕೂ ವ್ಯತ್ಯಾಸ ನೀವೇ
ಎರಡಕ್ಕೂ ಒಂದು ಎರಡಕ್ಕೂ ವ್ಯತ್ಯಾಸ ನೀವೇ ಹೇಳ್ಕೊ ಕಣ್ಣು ಹಿಡ್ಕೊಡ್ರಿ, ಕಣ್ಣು ಹಿಡ್ಕೊಡ್ರಿ.
ಕಮೆಂಟ್ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.
ಬೇಡ ಕಮೆಂಟ್ ಬಾಕ್ಸ್ನಾಗ ಅವ್ನಿಗೆ ಮತ್ತೆ ಸಪ್ರೇಟಾಗಿ ತಿಳಿಸ್ಬೇಕಂದ್ರೆ, ಯಾಕಂದರೆ ನಾನು ಎಲ್ಲ ಕಮೆಂಟ್ಗಳನ್ನ ಓದ್ತಿರ್ತಾನೆ. ಇನ್ನೊಂದು ಏನಂದರೆ, ನಮ್ಮ ಜೊತೆಗೆ ನಮ್ಮ ಸಂತು ಬರೋನಿದ್ದ, ಅವನು ಎಕ್ಸಾಮ್ಸ್ ಇದು ನಿನ್ನೆ ರಾತ್ರಿ ಅನೌನ್ಸ್ ಮಾಡಿದ್ದಾರೆ, ಹಾಗಾಗಿ ಇವತ್ತು ಬರೋದಿಲ್ಲ ಅವನು. ಇವತ್ತು ಕ್ಯಾನ್ಸಲ್, ಅವ್ನ ಟಿಕೆಟ್ನ ಕ್ಯಾನ್ಸಲ್ ಮಾಡಿದ್ವಿ. ಟ್ರೈನ್ ಬರೋ ಮಟ್ಟ ಎಲ್ಲ ರೀಲ್ಸ್ಗೆ ಇನ್ನೊಂದೇ ಒಂದೆರಡು ರೀಲ್ಸ್ ಮಾಡಿಕೊಂಡು ಫೋಟೋ ಗೀಟೋ ತಕ್ಕಂಡು ಟ್ರೈನ್ ಹತ್ಕೊತೀವಿ. ಬನ್ನಿ, ನಾವು ಟ್ರೈನ್ ಬಂದಮೇಲೆ ವಿಡಿಯೋ ಕಂಟಿನ್ಯೂ ಮಾಡೋಣ. ಇನ್ನೊಂದೇನೆಂದರೆ, ನಾನು ಶಾರ್ಟ್ ರೀಲ್ಸ್ ಒಂದು ಶಾರ್ಟ್ ಶಾರ್ಟ್ ವೀಡಿಯೋ ಮಾಡಿದ್ದೀನಿ. ಅದರಲ್ಲಿ ಒಂದು ಹುಡುಗ, ನಾವು ರಾಣೆಬೆನ್ನೂರಿಂದ ಇಲ್ಲಿಗೂ ಟ್ರೈನಾಗೆ ಬಂದ್ವಿ. ಟ್ರೈನಾಗೆ ಬರ್ಬೇಕಾದ್ರೆ ಆ ಹುಡುಗ ಏನು ಮಾಡ್ತಿದ್ದ, ಡ್ರಾಯಿಂಗ್ ಬಿಡಿಸಿದ್ದ. ಅವನಿಗೆ ಕೇಳಿದೆ, ಆದಿತ್ಯ, ಅವ ಅವನ ಹೆಸರು ಆದಿತ್ಯ, ಅಡ್ರೆಸ್ ಏನೋ ಹೇಳಿದ್ದ ನೆನಪಿಲ್ಲ, ಬಟ್ ಅವನ ಹೆಸರು ನೆನಪಿದೆ ಆದಿತ್ಯ ಅಂತೇಳಿ. ಇನ್ನೊಂದು ಆ ಹುಡುಗ ಎಷ್ಟು ಚೆನ್ನಾಗಿ ಡ್ರಾಯಿಂಗ್ ಬಿಡಿಸಿದ್ದ ಅಂದರೆ, ಅವನಿಗೆ ಕೇಳಿದೆ ನಾ ಏನಾಗ್ಬೇಕಂತ ಅಂತೇಳಿ. ಅವ್ರು ಮಹಾರಾಷ್ಟ್ರ ಮಹಾರಾಷ್ಟ್ರದಿಂದ ಬಂದಿದ್ದರು. ಹಿಂದಿಯಲ್ಲಿ ಕೇಳಿದೆ ಏನಾಗ್ಬೇಕಂತ ಹೇಳಿ. ಅವನು ಹೇಳ್ದ, ಅಣ್ಣ ನಾನು ದೊಡ್ಡನಾಗಿ ಆರ್ಟಿಸ್ಟ್ ಆಗ್ಬೇಕಂತ ಇದ್ದಾನೆ. ಅವನು ತುಂಬ ಚೆನ್ನಾಗಿ ಆರ್ಟ್ ಮಾಡ್ತಿದ್ದ. ಸೊ ಫ್ರೆಂಡ್ಸ, ನಮಗೆ ಸೀಟ್ ಸಿಕ್ತ, ಟ್ರೈನ್ ಸೀಟ್ ಸಿಕ್ತ ಅನ್ನೋಕ್ಕಿಂತ ರಿಸರ್ವೇಷನ್ ಮಾಡಿಸಿದ್ವಿ. ನಮ್ಮ ಸೀಟ್ ಹುಡ್ಕೊಂಡು ಹಂಗೆ ಊಟ ತೊಗೊಂಬಂದು ಈಗ ಕೂತಿದ್ದೀವಿ. ಇನ್ನೊಂದು ಏನಂದರೆ ಪ್ರಾಬ್ಲಮ್, ನಮ್ಮ ಕುಂಬಿಗೆ ಇದು ಈ ಸೀಟ್ ಸಿಕ್ತು, ನನಗೆ ಅಲ್ಲಿ ಮೇಲ್ಗಡೆ ಆ ಕಡೆ ಸೀಟ್ ಸಿಕ್ಕಿದೆ. ಈಗ ನೋಡಬೇಕು, ಕುಂಬಿ ನಾನು ಜೊತೆಲೇ ಮಲ್ಕೋಬೇಕು ಅಂತ ಅಂದ್ಕೊಂಡ್ವಿ. ನೋಡೋಣ ಏನಾಗುತ್ತೆ ಅನ್ನೋ ಗೊತ್ತಿಲ್ಲ. ಕುಂಬಿ ಪಲಾವ್ ತಂದೆಪ್ಪ, ಊಟ ಮಾಡೋಣ. ಹೊಟ್ಟೆ ಅಂತ ಹಸಾಗತ್ತ, ನಾವು ಹೊಟ್ಟೆ ಅಂತೂ ತುಂಬ ಹಸ್ತಿದಾವ. ಹಂಗಾಗಿ ಬರ್ರಿ ಊಟ ಮಾಡ್ಕೊಳ್ಳೋಣ. ಊಟ ಮಾಡ್ಕೊಂಡು ಈಗ ರೆಸ್ಟ್ ಅಂದ್ರೂ ಮಾಡಲೇಬೇಕು ನಾನು, ಯಾಕಂದರೆ ತುಂಬ ನಿದ್ಗೆಟ್ಟಿದ್ದೀನಿ. ಈಗ ರೆಸ್ಟ್ ಮಾಡ್ಕೊಂಡು ಬೆಳಗ್ಗೆ tirupati ಮೂರು ಮೆಟ್ಲು ಹತ್ಲೆ, ಇದು ಎಷ್ಟು ಮೂರು ಸಾವಿರ ಮೆಟ್ಲು ಅಲ್ಲ, ಮೂರು ಸಾವಿರ ಮೆಟ್ಲುಗಳಿದ್ವೆ. ಮೂರು ಸಾವಿರ ಮೆಟ್ಲುಗಳನ್ನ ನಾವು ಹತ್ತೋಣ ಬರ್ರಿ.
ಇಲ್ಲ ಸರ್, ನಾಳೆಗೆ ಪಿಲ್ಲರ್ ಹಾಕೋದು ಹೇಳ್ಬಿಟ್ಟಿನಿ ನಾನು ಶನಿವಾರಕ್ಕೆ. ಎಲ್ಲ ಬಂದ್ಬಿಡುತ್ತೆ. ಅದು ಫೈಲ್ ಕೂಡ ಇತ್ತಲ್ಲ, ಇವತ್ತು ಹೋಗಿಂತ ಹಾಕಿಲ್ಲ. ಅದು ಪಿಲ್ಲರ್ ಹಾಕೋದು ಇತ್ತಲ್ಲ, ಇಲ್ಲ ಹೋಗ್ಕಲ್ಲ.
ಸೊ ಫ್ರೆಂಡ್ಸ್, ಏನಂದ್ರೆ ನಾವು tirupati ಬಂದು ಮುಟ್ಟಿದ್ವಿ. ಈಗ ಬೆಳಗ್ಗೆ ಎಷ್ಟು ಹತ್ತಲೇ ಟೈಮ್? ವಾಚ ಕಟ್ಕೊಂಡಿಲ್ಲ.
ಎಂಟು ಗಂಟೆ.
ಹಾಂ, ಎಂಟು ಗಂಟೆ ಆಗಿರಬೇಕು I think. ಎಂಟು ಹದಿನೇಳು. ನಾವೀಗ ಫ್ರೆಶ್ ಆಗಬೇಕು. ಈಗ ತಾನೇ ಟ್ರೈನ್ ಇಲ್ಲಿ ಬಂದು ಮುಟ್ಟಿಸಿದ್ದು. ಫ್ರೆಶ್ ಆಗಿ ಟಿಫನ್ ಗಿಫನ್ ಎಲ್ಲ ಮಾಡಿಕೊಂಡು tirupati ಗೆ ಏನು ಎಲ್ಲಿ ಹೋಗ್ಬೇಕು ಏನೋ ಗೊತ್ತಿಲ್ಲ, ಸ್ವಲ್ಪ ಕೇಳೋಣ, ಅವ್ರವ್ರನ್ನ ಕೇಳಿ ಹೆಂಗೆ ಏನಂತ ತಿಳ್ಕೊಂಡು ಹೋಗ್ತೀವಿ. ಬನ್ನಿ ಹೋಗೋಣಂತೆ. tirupati ಎಲ್ಲ ದರ್ಶನ ಮಾಡ್ಕೊಂಡು ಆಮೇಲೆ ನಮ್ಮ ಊರ ಕಡೆ ಹೊರಡೋಣಂತೆ. ಫಸ್ಟ್ ಇಲ್ಲಿ ಅಲ್ಲಿ ಇಲ್ಲಿ ಅವ್ರವ್ರಿಗೆ ಏನನ್ನ ತಗೋಬೇಕಂತ ಹೇಳಿದಾರೆ ಮನ್ಯಾಗ, ನಾವು ತೊಗೊತೀವಿ ಅಂತ ಹೇಳಿದ್ವಿ. ಫಸ್ಟ್ ನಮಗೆ ದೇವ್ರ ದರ್ಶನ ಎಲ್ಲಿ ಮಾಡ್ಬೇಕಂತಲೇ ಗೊತ್ತಿಲ್ಲ, ಅಂಥದ್ರಲ್ಲಿ ಅಲ್ಲಿ ಇಲ್ಲಿ ತಗೋಣಂತೇನು ಹೋದೈತಿ. ಬರ್ರಿ ಹೋಗೋಣ.
ಅಲ್ಲಿ ದೇವ್ರ ದರ್ಶನಕ್ಕೆ ಬಂದಾಗ ದೇವ್ರ ಕರ್ಕಂತಾರ, ನಾವೇನು ಹೋಗೋ ಅವಶ್ಯಕತೆ ಇಲ್ಲ.
ಹೌದೌದು, ದೇವ್ರ ದರ್ಶನಕ್ಕೆ ಬಂದ್ರೆ ದೇವ್ರ ಕರ್ಕಂತ ನಾವೇನು ಹೋಗೋ ಅವಶ್ಯಕತೆ ಇಲ್ಲ ಅಂತ ನಮ್ಮ ತುಂಬಿ ಹೇಳಕತ್ತಾನೆ.
ಲೇ, ನಿಜವಾಗ್ಲು ಯಾರು ಏನು ಗೊತ್ತಿಲ್ಲ, ಆದ್ರೂ ಇಲ್ಲಿ ಮಟ್ಟ ಕರ್ಕೊಂಡ್ ಬಂದೇನಂದ್ರೆ ನಾವನೇ ಕರ್ಕೊಂತ ಇದ್ದಾನೆ ಇಲ್ಲಿ ದೇವ್ರು.
ಹೌದೌದು, ಅದೇನ ಕರೆ, ಯಾರೇನಂತನ ಗೊತ್ತಿಲ್ಲ, ಆದ್ರೂ ಇಲ್ಲಿ ಮಠ ಬಂದೇವಂತಾನೆ. ಬರ್ರಿ ಹೋಗೋಣ. ಯಾರೇನಂತ ಯಾಕೆ ಗೊತ್ತಿಲ್ಲ, tirupati ಪಾ ನಮ್ಮ ದೋಸ್ತ. ಬಾ ಹೋಗೋಣ ಬಾ. ಅವ್ರು ಹೋಗಿ ಫ್ರೆಶ್ ಆಗಿ ಗುಡಿ ಕಡೆ ಹೋಗೋಣ ಅಂತ. ಸೊ ಇವಾಗ ನಾವು ಮೆಟ್ಲಿಗೆ ಹತ್ತಕ್ಕೆ ತಗೊಂಡು ಮಾಡ್ಕೊಂಡ್ವಿ. ಇನ್ನೊಂದೇನಂದ್ರೆ ಅಲ್ಲಿ ಗುಡ್ಡ ನೋಡ್ತಿದ್ದೀರಲ್ಲ, ಆ ಬೆಟ್ಟ ಅದನ್ನೇ ಹತ್ಬೇಕೀಗ. ಅದು ಯಾವುದೋ ನಮ್ಮ
ಮೂರುವರೆ ಸಾವಿರ ಕಿಲೋ ಮೂರುವರೆ ಸಾವಿರ ಮೂರುವರೆ ಸಾವಿರ ಮೆಟ್ಲದ ಮೆಟ್ಲ ಹತ್ಕೊಂಡು ಹೋಗ್ಬೇಕು ಈಗ.
ಮೂರು ಸಾವಿರ ಮೇ ಮೆಟ್ಲು ಇದೆ. ಹಾಂ,
ಏನೋ ಕಷ್ಟಪಟ್ಟು ಹೋಗ್ತೀವಿ, ಅಲ್ಲಿ ಹೋದ್ಮೇಲೆ ಗೊತ್ತ ನಮ್ಮ ಬಾಳೆ ಏನು ಅನ್ನೋದು. ಅಲ್ಲಿ ಮಟ್ಟ ಈಗ ಜಳಕ ಮಾಡ್ಕೊಂಬಂದು ಆಮೇಲೆ ಸಿಗ್ತೀವಿ.
ಅಯ್ಯೋ ಸುಮ್ರಪ್ಪ. ಅದು ಇನ್ನೂ ಇನ್ನೊಂದೇನು ಗೊತ್ತಾ, ಬೆಟ್ಟ ನೋಡಲ್ಲಿ ನನಗೆ ಭಾಳ ನೆನಪಾಗಿದ್ದು ಯಾವ್ದು ಗೊತ್ತಾ, ಒಂದು ಫಿಲಮ ನಮ್ಮ ಪುನೀತ್ ರಾಜ್ಕುಮಾರ್ ಅಂದ ಬೆಟ್ಟದ ಹೂವು. ಆ ಬೆಟ್ಟದಾಗ ಹೋಗಿ ಹೆಂಗೆ ಬಂಗಾರದಂಥ ಹೂ ತರ್ತಾನ, ಈಗ ನಾವು ಬೆಟ್ಟದಾಗ ಹೋಗಿ ಬಂಗಾರದ ಮನುಷ್ಯ ನೋಡಕ್ಕೆ ಹೊಂಟೇವಿ. ಬರ್ರಿ ಹೋಗೋಣ, ನೋಡ್ಕೊಂಬರೋಣ. tirupati ಅಂದ್ರೆ ತುಂಬ ರಶ್ ಇದೆ. ನಾವು ಬೆಳಗ್ಗಿಂದ ಅಡ್ಡಾಡ್ತಿದ್ವಿ, ಭಾಳ ಅಂದ್ರೆ ಭಾಳ ರಶ್ ಐತೆ. ಅಲ್ಲಿ ಇಲ್ಲಿ ಟಿಕೆಟ್ ತಗೊಳಕ ಏನಿಲ್ಲ ಅಂದ್ರೆ ಒಂದು ಅರ್ಧ ತಾಸು ಮೇಲೆ ಆತು. ಬರ್ರಿ ಈಗ ಹೋಗೋಣ ಅಂತ ಫ್ರೆಶ್ ಆಗೋಣ.
ಏನ್ಲೇಮ್ಮ
ಹ್ಞೂ ಸೊ ಇವಾಗ ನಾವು ಟಿಫಿನ್ ಮಾಡತ್ತೇವೆ, ಪೂರಿ. ಕುಂಬಿ ಹೆಂಗೈತಪ್ಪ ಪೂರಿ?
ಮಸ್ತ್ ಐತಪ್ಪ.
ನಿಜ ಹೇಳ, ನೀ ನಿಜ ಹೇಳ.
ಯಾವ್ದು ಗುರು ಚಪಾತಿ ಪೂರಿ ಮಾಡ್ಯಾರ.
ಅಲ್ಲ, ಪೂರಿನ ಚಪಾತಿ ಹಿಟ್ಟನ್ನೇ ಮಾಡ್ಯಾರ ಯಪ್ಪ, ನನಗೆ ನಗು ಬರಾಕತ್ತೆ. ನಮ್ಮ ಸೈಡೆಲ್ಲ ಮೈದಾ ಹಿಟ್ಟು ಮತ್ತು ಇದು ಹೋಳ್ಗೆ ರವದಲ್ಲಿ ಮಾಡ್ತಾರಲ್ಲಪ್ಪ, ಅವು ಮಾತ್ರ ತುಂಬ ಚೆನ್ನಾಗುತ್ತೆ. ಇವು ಒಂಥರ ರಬ್ಬರ್ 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 ಇದ್ದಂಗೆ ಅದ ಪೂರಿ. ಇರಲಿ ಬಿಡಿ, ಔಟ್ ಆಫ್ ಸ್ಟೇಟ್.
ಇಲ್ಲ, ಚಪಾತಿ ತಿನ್ನಂಗಲ್ಲ, ಸೇಮ್ ಚಪಾತಿ ತಿನ್ನಂಗೆ, ಪೂರಿ ತಿನ್ನಂಗೆ ಟೇಸ್ಟ್ ಇಲ್ಲ, ಚಪಾತಿ ತಿನ್ನಂಗೆ ಟೇಸ್ಟ್ ಐತಿ.
ಅದೇ ಮತ್ತು ನಾನು ಅದನ್ನೇ ಹೇಳ್ತಿದ್ದೆ. ಒಟ್ಟು ಏನಪ್ಪ, ಹೊಟ್ಟೆಗೆ ಒಂದು ಬಿಟ್ಟು ಮೇಲ್ಗಡೆ ಮೆಟ್ಲಿಗೆ ಹತ್ತಕ್ಕೆ ಇನ್ನೇನು ಫ್ರೆಶ್ ಆಗಿ ರೆಡಿಯಾಗಿ. ಏ ಗಂಧ ಇಲ್ಲ ಹಚ್ಕೊಂಡಿಲ್ಲಿ ಹಣಿಗೆ,
ಬ್ಯಾನೆ ತಂದಿದ್ದೆ.
ಬ್ಯಾಗ್ನೇ ತಂದೀವಿ ಒಂದು ಮಾತಾರ, ನಾನು ಬರೇ ಹಣೆಗದನೆ. ಇರಲಿ ಬಿಡ, ಈಗ ಗಂಧ ಹಚ್ಕೊಂಡ ಹಚ್ಕೊಂಡು ಹೋಗೋಣಂತೆ. ಸೊ ಇನ್ನು ಟಿಫಿನ್ ಎಲ್ಲ ಮಾಡ್ಕೊಂಡು ಮೆಟ್ಲ ಹತ್ತಕ್ಕೆ ಹೋಗ್ಬೇಕು. ತೊಗೊಳ್ರಿ, ನೀವು ಬೇಕಾದ್ರೆ ಟಿಫಿನ್ ಮಾಡ್ಕೊಳ್ರಿ. ಚಪಾತಿ ಎಣ್ಣೆಲಿ ಕರ್ದಿರೋ ಚಪಾತಿ ಅವು. ಆಯ್ತು ತಗೋರಿ, ಬನ್ನಿ ಹೋಗೋಣ.
ಹಾಯ್, ನಾ ನಿಮ್ಮ ವೈ ಟಿ ವೀರೇಶರ್ ಫ್ರೆಂಡ್ ವಿನಾಯಕ್ ಅಂತ ಹೇಳಿ. ವೈ ಟಿ veeresh ಅಲ್ಲ, ನಾವು ಹೋಗ್ತಾ ಇದ್ದೇವೆ ಈಗ tirupatiನ ಬೆಟ್ಟ ಹತ್ತಕ್ಕೆ. ಮೂರುವರೆ ಸಾವಿರ ಮೆಟ್ಲ ಅದಾವಂತೆ. ಬಟ್ ನೋಡೋಣ, ಎಲ್ರು ನನ್ನ ಕಡೆ ಆಗಲ್ಲ ಆಗಲ್ಲ ಅಂತಾರೆ, ಬಟ್ ನೋಡಿದ್ರೆ ಏನೂ ಆಗಲ್ಲ, ಮಾಡಿದ್ರೆ ಎಲ್ಲದೂ ಆಗುತ್ತೆ.
ಏ ಅವರು ಹೇಳೋರು ಹೇಳ್ತಿರ್ತಾರೆ, ನಾನು ಕುಂಬಿ ನಲ್ವತ್ತೊಂಬತ್ತು ಮೀ ನಲ್ವತ್ತೊಂಬತ್ತು ಕಿಲೋಮೀಟರ್ ಕೊಡಚಾದ್ರಿ ಹತ್ತಿ ಇಳಿದೇವೆ.
ಇದು ಅಲ್ಲಂದ್ರೆ ಏನ ಗುಡ್ಡದಲ್ಲಿ ಹತ್ತಿ ಇದು ಇಲ್ಲೇನು ಬರೇ ಮೆಟ್ಲಿದಾವೆ, ಅವೇನು ಹತ್ತಿ ಬಿಡ್ತೀವಿ. ಇನ್ನೊಂದು ಮೇನ್ ಅಂದರೆ ಬರ್ರಿ ಇಲ್ಲಿ ಇನ್ನೊಂದು ನೋಡ್ಕೊಳ್ರಿ, ಇದು ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಪಾಯಿಂಟ್ ದ್ವಾರ ಬಾಗ್ಲ. ಆ ಕಡೆ ಹಿಂದ್ಗಡೆ ಸ್ವಲ್ಪ ಸ್ಟೆಪ್ಸ್ ಇದೆ, ಅಲ್ಲಿಂದ ಹೋಗೋಣಂತೆ. ಈಗ ನಮ್ಮ ಅದೇನೋ ಅಂತಾರಲ್ಲ, ದುಡ್ಡದವ್ರಿಗೆ ಗೊತ್ತು ದುಡ್ಡಿನ ಬೆಲೆ ಅಂತೇಳಿ, ಆ ಟೈಪ್. ಹಂಗೆ ನಾವು ಈಗ ನಮ್ಗೆ ಗೊತ್ತಿರುತ್ತೆ ನಮ್ಮ ಹುಲಿ ಹೆಂಗಂತೇಳಿ.
ಆದ್ರೆ ನನ್ ಭಾಳ ಒಂದು ಫೀಲಿಂಗ್ ಏನ್ ಗೊತ್ತಾ, ನನ್ನ ಫ್ರೆಂಡ್ ಬಂದ ಇಲ್ಲ ಸಂತೋಷ್ ಅಂತ ಹೇಳಿ ಅವನು ಪ್ಲಾನ್ ಮಾಡಿದ್ದೆ ಮೂರ್ ದಿವಸ.
ಹಾಂ,
ಆದ್ರೆ ಏನ್ ಮಾಡೋದು, ಕಾಲ ಅನ್ಕೋಣ, ಎಕ್ಸಾಮ್ ಟೈಮ್ ಬೇಡ ಅಂತ ಬಿಟ್ಕೊಂಡಿವಿ. ನೆಕ್ಸ್ಟ್ ಇಯರ್ ಬರೋ ಹೊತ್ನಾಗ ಕಂಪಲ್ಸರಿ ಕರ್ಕೊಂಡ್ ಬರ್ತೀವಿ ಅವನ್ನ.
ಅವನು ಬಡ್ಡೆ ಇದರಿಂದ ಏನಂದರೆ ಎಕ್ಸಾಮ್ ಒಂದೆರಡ್ಲಿಗೆ ನಿನ್ನೆ ನೈಟ್ ಇದು ಮೆಸೇಜ್ ಹಾಕಿದ್ರೆ ಹಂಗೆ ಕ್ಯಾನ್ಸಲ್ ಮಾಡ್ದೆ. ಅದು ಗೋಪುರ ಸ್ಟಾರ್ಟಿಂಗ್. ಅಲ್ಲಿಂದ ನಾವು ಈಗ ಫಸ್ಟ್ ಸ್ಟೆಪ್ಸ್ ಅಲ್ಲಿಂದ ಸ್ಟಾರ್ಟ್ ಆಗ್ತವೆ. ಇದು ಎಂಟ್ರೆನ್ಸ್ ದ್ವಾರ ಬಾಗ್ಲ. ಈ ಕಡೆಯಿಂದ ಮೇಲ್ಗಡೆ ಬೇಕಾದ್ರೆ ಗುಡ್ಡಕ್ಕೆ ಹೋಗೋರು ಹೋಗ್ಬೋದು, ಟ್ರಾಫಿಕ್ ಇದೆ. ಬರ್ರಿ ಈಗ ನಾವು ಮೆಟ್ಲ ಹತ್ಕೊಂಡು ಹೋಗೋಣ. ಒಂದನೇ ಮೆಟ್ಲದಿಂದ ಹಿಡಿದ ನೋಡೋಣ. ಮೂರು ಸಾವಿರ ಮೆಟ್ಲ ಅಂದರೆ ಅದು ಒಂದೇ ಇಲ್ಲಿಗೆ ನಾಲ್ಕು ಹತ್ತಕ್ಕಾಗಲ್ಲ, ನಡ್ ನಡುವೆ ಕುತ್ಕೊಂಡು ಹೋಗ್ಬೇಕು. ಇನ್ನೊಂದೇನೆಂದರೆ ಭಾಳ ಒಳ್ಳೆಯದು, ಇಲ್ಲಿ ಒಳಗಡೆ ಒಂದು ಪ್ಲಾಸ್ಟಿಕ್ ಕವರ್ ಸಹಿತ ಒಯ್ಯಂಗಿಲ್ಲ. ಹಂಗಾಗಿ ಎಲ್ಲವನ್ನು ಸೈಡಿಗೆ ಅಲ್ಲೇ ಇಡಿಸಿ, ನಮ್ಮ ಲಗೇಜ್ ಸಹಿತ ಅಲ್ಲೇ ಹಿಂದೆ ಇಡಿಸಿ ಏನು ಮಾಡ್ತಿದಾರೆ ಅಂದ್ರೆ ಲಗೇಜಿಗೆ ಟ್ಯಾಗ್ ಕೊಡ್ತಾರೆ. ಆ ಟ್ಯಾಗ್ನ ಸ್ಕ್ಯಾ ಸ್ಕ್ಯಾನ್ ಮಾಡಿ ನಮ್ಗಿಂತ ಮುಂಚೆನೇ ಹೋಗಿರುತ್ತೆ ಇದು ಲಗೇಜು. ಬನ್ನಿ ಇಲ್ಲಿಂದ ನೋಡ್ಕೊಳ್ರಿ. ಆ್ಯಕ್ಚುಲಿ ಮೆಟ್ಲ ಇಲ್ಲಿಂದ ಸ್ಟಾರ್ಟ್ ಆಗ್ತವೆ ಅನ್ಸುತ್ತೆ. ಹಾಂ ಹಾಂ ಸೊ ಇವಾಗ ನಾವು ಮೆಟ್ಲಕ್ಕೆ ಕಡೆ ಹಂಗೆ ಹೋಗ್ತಿದ್ದೀವಿ. ತಳಗಡೆ ಒಂದೇ ಮೆಟ್ಲಿಕ್ಕೆ ಕಾಣ್ತಿದೆಯಲ್ಲ, ನಮ್ಮ ಕುಂಬಿ ಒಂದೇ ಮೆಟ್ಲಿಕ್ಕೆಗೆ ಹೊಡಿಬೇಕಂತೇಳಿ ಒಂದು ಕಾಯಿ ತಗೊಂಡಿದ್ದಾನೆ, ಕಾಯಿ ಮತ್ತು ಒಂದು ಹೂವು. ಬನ್ನಿ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಈಗ ನಮ್ಮ ಕುಂಬೆ ಹೂವೆಲ್ಲ ಮುಡಿಸಿ ಮೇಲ್ಗಡೆ ಹೋಗೋಕೆ ರೆಡಿ ಆಗ್ತಿದ್ದಾನೆ. ಬಾ ಇಲ್ಲಿ ಬಾ. ನಮ್ಮ ಕುಂಬೆ ಕಾಯಿಗೆ ಹೊಡೆದ ಏನೋ ಬೇಡ್ಕೊಂಡಿದ್ದಾನೆ. ಸೊ ಹೋಗೋಣ. ಸೊ ಎಲ್ರು ಬನ್ನಿ ಮೆಟ್ಲಾತನ. ಎಲ್ರು ಹೇಳ್ರಿ ವೆಂಕಟರಮಣ ಗೋವಿಂದ ಗೋವಿಂದ. ಬರ್ರಿ ಹೋಗೋಣ ಅಂತ. ಸೊ ಇವಾಗ ತಾನೇ ನಾವು ಕೃಷ್ಣನ ಗುಡಿ ನೋಡ್ಕೊಂಡು ಬಂದ್ವಿ. ಗೋಕುಲ ಗೋಪಾಲ ಅಲ್ಲಿ ಒಳಗಡೆ ಕ್ಯಾಮ್ರಾ ಅಲೋ ಇದ್ದಿದ್ದಲ್ಲ, ಅಲ್ಲಿ ಹೊರಗಡೆಯಿಂದ ಇದೆ. ನಾವು ಹಾಗೆ ಮಾಡ್ತಿದ್ದೀವಿ ವಿಡಿಯೋ. ಇನ್ನೊಂದೇನೆಂದರೆ ಈಗ ಕೃಷ್ಣನ ಗುಡಿ ನೋಡಿದ್ರಲ್ಲ, ಸುತ್ತಲೂ ಹಿಂಗೆ ಇದು ದಕ್ಷಿಣ ಹಾಕೋಬೇಕಾರ ಸುತ್ತಲೂಗು ಕೃಷ್ಣನ ಸುತ್ತಲೂಗು ಇದು ಏನ ಇದು ದನ ಕರುಗಳು ಕಟ್ಟಿದ್ದಾರೆ, ಆಕಳುಗಳು ಕಟ್ಟಿದ್ದಾರೆ. ನಾ ಎಷ್ಟು ಚೆನ್ನಾಗಿ ಅನ್ಸುತ್ತೆ ಅಂದರೆ ತುಂಬ ಚೆನ್ನಾಗಿ ಅನ್ಸುತ್ತೆ. ಎಲ್ಲ ಆಕಳುಗಳು ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದ್ವು. ಈಗ ನೆಕ್ಸ್ಟ್ ಗುಡಿಗಳ ಗುಡಿ ಒಳಗಡೆ ಹೋಗ್ತಿದ್ದೇವೆ. ಅದಂತೂ ವಿಡಿಯೋ ಅಲಾವಿಲ್ಲ. ಅಕಸ್ಮಾತ್ ಮೆಟ್ಲು ಹತ್ತಬೇಕಾರೆ ಮೋಸ್ಟ್ಲಿ ಅಲಾವ್ ಇರ್ಬೋದು, ನೋಡ್ತೀನಿ. ಇದು ಎಲ್ಲೆಲ್ಲಿ ವಿಡಿಯೋ ಮಾಡೋಕ್ಕಾಗುತ್ತೆ ಮಾಡ್ತೀನಿ, ಇಲ್ಲ ದೇವ್ರ ನಂತರ ಮಾ ತೋರ್ಸೋಕ್ಕಾಗಲ್ಲ, ಯಾಕಂದರೆ ವಿಡಿಯೋ ಅಲಾವ್ ಇಲ್ಲ ಅಲ್ಲಿ. ಬನ್ನಿ ಹೋಗೋಣ ಅಂತ ಮುಗ್ಸ್ಕೊಂಬರೋಣ. ಸೊ ನಮ್ಮ ಫಸ್ಟ್ ಸಾಫ್ ಸ್ಟಾಪ್ ಆಯ್ತು. ನಮ್ಮ ಫಸ್ಟ್ ಸ್ಟಾಪ್ ಫೈವ್ ಹಂಡ್ರೆಡ್ ಮೆಟ್ಲ, ಅಲ್ಲಿ ಫೈವ್ ಹಂಡ್ರೆಡ್ ಮೆಟ್ಲ ಬರ್ತಿದ್ದೇವಲ್ಲ, ಐನೂರು ಮೆಟ್ಲ ಕಂಪ್ಲೀಟೆಡ್ ಆಯಿತು. ಇನ್ನು ನೆಕ್ಸ್ಟ್ ನೋಡಬೇಕು, ಇನ್ನೂ ಎಷ್ಟು ಮೂರು ಸಾವಿರದ ಐವತ್ತು ಮೆಟ್ಲಿದ್ದಾವೆ.
ಮೂರು ಸಾವಿರ ಮೂರು ಸಾವಿರ ಮೆಟ್ಲು,
ಅದರಲ್ಲಿ ಐದುನೂರು ಮೆಟ್ಲ ಕಂಪ್ಲೀಟ್ ಮಾಡಿದ್ದೇವೆ. ಇನ್ನು ಎರಡೂವರೆ ಸಾವಿರ ಲೆಕ್ಕಕ್ಕೆ ಮೆಟ್ಲುಗಳ ಬ್ಯಾಲೆನ್ಸ್ ಉಳಿದಿದ್ದಾವೆ.
ಮೂರು ಸಾವಿರ ಲೆಕ್ಕ ಕೊಡ್ದ ಮೂರುವರೆ ಸಾವಿರ ಮೆಟ್ಲು ಅದಾವು.
ಸೊ ಯಪ್ಪ ಇಲ್ಲ ನಡೀತು ನೋಡಿರಿ, ಎಷ್ಟು ಸೆಕೆ, ತುಂಬ ಸೆಕೆ ಇದೆ. ನಮ್ಮ ಕುಂಬಿಗೂ ಸಾಕಾಯ್ತು, ಮನುಷ್ಯರಿಗೆ ಸಾಕಾಗಿ ಆಗ್ತವೆ, ಇಲ್ಲ ಅನ್ನಂಗಿಲ್ಲ. ಬಟ್ ಮೆಟ್ಲಿಗೆ ಹತ್ತಿ ಹತ್ತೀವಿ, ಇಲ್ಲ ಅನ್ನಂಗಿಲ್ಲ. ಹೋಗೋಣಂತೆ, ಹೋಗಿ ಕೈ ಮುಕ್ಕೊಂಡು ಬರೋಣ. ಸೊ ಮುಂದೆ ಬಂದ್ವಿ, ಆರುನೂರ ಅರವತ್ತು ಕಿಲೋಮೀಟ್ರ್, ಆರುನೂರ ಅರವತ್ತು ಸ್ಟೆಪ್ಸ್ ಆದವು. ಸರಿ, ಆರುನೂರು ಸ್ಟೆಪ್ಸ್ ಸ್ಟೆಪ್ಸ್ ಆದವು. ಡಿಸ್ಟೆನ್ಸ್ ಅದಲ್ಲಿದೆ ಎಷ್ಟಿದೆ ಅಂತ ನಿಮ್ಗೆ ಗೊತ್ತಾಗ್ತಾನೆ ಇದೆ. Eight point three kilometres distance ಕೆಳಗಡೆಯಿಂದ ಗುಡಿಗೆ. ಎಂಟು ಕಿಲೋಮೀಟ್ರ್ ನಡಿಬೇಕು. ಬನ್ನಿ ಹೋಗೋಣ ಮೇಲೆ. ಓ ಅಲ್ಲಿಗೆ ಏಳ್ನೂರು ಮೆಟ್ಲ ಅದು, ಅಲ್ಲೇನೋ ಆರುನೂರ ತೊಂಬತ್ತಿರ್ಬೇಕು ಮೋಸ್ಟ್ಲಿ. ಇಲ್ಲಿಗೆ ಏಳ್ನೂರು ಮೆಟ್ಲ ಕಂಪ್ಲೀಟ್ ಆಯಿತು. ಬನ್ನಿ ಹೋಗೋಣ ಹೋಗೋಣ ಹೋಗೋಣ, ನಡಿ ಕುಂಬಿ ಹೋಗೋಣ. ನಾನೇ ಸಾಕಾಗ್ತಿದ್ದೇನೆ. ನಮ್ಮ ಇನ್ನ ನಳ್ಳೆ ಮರಿ ಮುಂದೆ ನೋಡ್ರಿ, ಅವನು ಎಷ್ಟು ದೌಡ್ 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 ದೌಡು ಅಂತಾನೆ, ನಾನೇ ಸಾಕಾಗಕತ್ತಾನೆ. ಯಪ್ಪ ನಿಜ ಗಟ್ಟಿ ಮನುಷ್ಯ ಅವ, ನಾನು ಅವನಂಗೆ ಗಟ್ಟಲ್ಲ, ನಾ ಕುಂತ ಹೋಗ್ತೇನಪ್ಪ, ನಂಗೆ ಆಗೋದಿಲ್ಲ. ಸೊ ಇಲ್ಲಿಗೆ ನಾನ್ನೂರು ಮೆಟ್ಲ ಆದವು. ನಮ್ಮ ಇನ್ನೂ ಎಲ್ಲಿ ಕೂತ ಇಲ್ಲ, ಹಾಗೆ ನಡೀತಾ ಇದ್ದೀವಿ ನಡೀತಾ ಇದ್ದೀವಿ. ನಮ್ಮ ಹಿಂದೆ ನೋಡ್ರಿ ಹಾಗೆ ನಡೀತಾ ಇದ್ದಾನೆ. ಫುಲ್ಲು ಬೇವ್ತಿದ್ದೀವಿ. ಸೈಡಿಗೆ ಮಳೆ ಆಗ್ತಿದೆ ಸಣ್ಣಗೆ, ಆದರೆ ಬೇವು ತರಿತಿದ್ದೇವೆ. ಸೆಕೆ ತುಂಬ ಆಗ್ತಿದೆ. ಇರಲಿ ಬನ್ನಿ ಹೋಗೋಣ, ಅದರಲ್ಲಿ ಏನೈತೆ, ಸ್ವಲ್ಪ ಮುಂದೆ ಹೋಗಿ ರೆಸ್ಟ್ ಮಾಡ್ಕೊತ ಹೋಗೋಣಂತೆ. ಸೊ ಬನ್ನಿ ಹೋಗೋಣ. ಸೊ ಅಲ್ಲಿ ಇಣಿಚಿ ಕಾಣ್ತಿದೆ ನಿಮ್ಗೆ. ಹಾಂ ನೋಡ್ರಿ, ಒಂದು ಸ್ವಲ್ಪ ಡಿಫ್ರೆಂಟ್ ಟೈಪ್ ಆಫ್ ಇಣಿಚಿ ಐತೆ. ಓಹೋ, ಬಿಸ್ಕಿಟ್ ಇಸ್ಕೊಂಡು ಮೇಲ್ಗಡೆ ಹೋಯ್ತು, ಮೇಲ್ಗಡೆ ಹೋಗಿ ಮತ್ತೆ ಅಲ್ಲೇ ತಿಂತಾಯಿದೆ. ಇನ್ನೊಂದು ಇದಂದ್ರೆ ಮೇನ್ ನಮ್ಮ ಕುಂಬಿ ಹಾವು ಹಿಡಿದಾರೆ ಆಗಲೇ. ಆ ಹಾವು ನಾನು ಬರೀ ತೋರಿಸ್ತೇನೆ. ಕುಂಬಿ ತೋರ್ಸ, ಹಾವು ಎಲ್ಲೈತೆ? ಕುಂಬಿ ತೋರಿಸ್ಲಿ ಹಾವು. ಒಪ್ಪ ಹಾವು ಹಿಡ್ಕೊಂಡ, ಯಾಕಂದ್ರೆ ಇದು ರಬ್ಬರ್ ಹಾವು, ಹಂಗಾಗಿ ಹಿಡ್ಕೊಂಡಿದ್ದಾನೆ, ನಾನೇ ಹಿಡ್ಕೊಂಡಿದ್ದೇನೆ. ಇದನ್ನು ತಂದಿದ್ದು ಅವ್ರು ಸ್ವಾಮಿಯಾರ, ಸ್ವಾಮಿಯಾರು ತಂದಾರ ನೋಡ್ರಿ. ಸ್ವಾಮಿಯಾರ ಹಾವೆಲ್ಲ ತಂದು ನಮ್ಮಂಥ ಅಮಾಯಕರಿಗೆ ಎದುರಿಸ್ತಿದ್ದಾರೆ. ಅದು ಕುಂಬಿ ಯಪ್ಪ, ಅದನ್ನು ವಿಡಿಯೋ ಮಾಡ್ಬೇಕು ಕುಂಬಿ ಎದುರಿದ್ದ. ಇರಲಿ ಬರ್ರಿ, ಈಗ ಇಣಿಚಿ ಮಾತ್ರ ಮತ್ತೆ ಸಖತ್ತಾಗಿದೆ. ಬನ್ನಿ ಹೋಗೋಣ. ಸ್ವಲ್ಪ ಮೇಲ್ಗಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಒಂದು ಜಿಂಕೆ ಕಾಣ್ತ ನಮ್ಗೆ, ಕಾಡು ಜಿಂಕೆ. ಅದನ್ನು ಬೇಲಿ ಹಾಕಿದ್ದಾರೆ ನೋಡ್ಕೊಳ್ರಿ.
ಜಿಂಕೆನ ಗೊತ್ತಿಲ್ಲ ಎಷ್ಟು ದೊಡ್ಡದಾಗಿದೆ ಅದು, ಮೋಸ್ಟ್ಲಿ ಜಿಂಕೆನ ಇರ್ಬೇಕು. ಬರ್ತಾ ಇಲ್ಲಿ ನೋಡ್ರಿ ಜಿಂಕೆ ಎಷ್ಟು ಹತ್ರ ಐತಿ. ಕೊಂಬೆ ಜಿಂಕೆನ ಮುಟ್ತಾನ. ನಾವು ಟಚ್ ಮಾಡಕ್ಕೆ ಟ್ರೈ, ಟಚ್ ಗೀಚ್ ಏನು ಬೇಡ, ಸಾಕು. ಸರ್ ಓಡಿಸಿದ್ರ. ಓಹೋ, ಎಂಥ ಅದ್ಭುತ. ಶನಿವಾರ ಅಲ್ಲಿ ನೋಡ್ತಿದ್ರಲ್ಲ ಆಂಜನೇಯ, ಒಳ್ಳೆಯ ದಿವಸ. ಆಲ್ಮೋಸ್ಟ್ ಅಲ್ಲಿ ಆಂಧ್ರದಲ್ಲಿ ಆಂಜನೇಯ ಭಕ್ತರು ಬಾಳ್ರು, ಭಾಳ ಜನ. ನಾನು ಲಾಸ್ಟ್ ಟೈಮು ಆಂಧ್ರಕ್ಕೆ ಬಂದಾಗ ತುಂಬ ಮೂರ್ತಿಗಳನ್ನು ನೋಡಿದ್ದೇನೆ. ಇನ್ನೇನೋ ಕೆಲ್ ಆಲ್ಮೋಸ್ಟ್ ಹತ್ತು ಬಿಟ್ಟಿದ್ದೀವಿ. ಆ ಗುಡಿ ಇನ್ನು ಮುಂದೆ ಇದೆ. ಬಾ, ನೀರು ಸಿಕ್ತು. ಟಿ ಟಿ ಡಿ ಅಂತ ನಮ್ಮೂರಲ್ಲಿ ಒಂದು ಟಿ ಟಿ ಡಿ ಅಂತ ಶಾಪ್ ಇದೆ, ದೋಸೆ ಶಾಪು. ಟೆನ್ ರುಪೀಸಲ್ಲಿ ದೋಸೆ ಕೊಡ್ತಾರೆ ಟಿ ಟಿ ಡಿ ಅಂತಲೇ. ಜಲಪ್ರಸಾದಮ್ ಅಂತ ಇದೆ, ಟಿ ಟಿ ಡಿ ಜಲಪ್ರಸಾದಮ್. ಸೊ ಈಗ ಆಲ್ರೆಡಿ ಮುಕ್ಕಾಲು ಭಾಗ ಹತ್ತಿದ್ವಿ, ಮುಕ್ಕಾಲು ಭಾಗ ಹತ್ತಿ ಬಂದಿದ್ದೀವಿ. ಇಲ್ಲೆಲ್ಲ ಶಾಪ್ಸ್ ಇವೆ ಮೇಲ್ಗಡೆ. ಶಾಪ್ಸ್ ಎಲ್ಲ ಮುಗಿಸ್ಕೊಂಡು ಇನ್ನು ನೀರು ಗೀರೆಲ್ಲ ಕುಡಿದು ಮುಂದಕ್ಕೆ ಹೋಗ್ಬೇಕು. ಬನ್ನಿ ಹೋಗೋಣ ಫ್ರೆಂಡ್ಸ್, ಇನ್ನು ನಾವು ಹೋಗ್ತಾನೆ ಇದ್ದೀವಿ. ಹ್ಞೂ ಸೊ ಮುಕ್ಕಾಲು ಭಾಗ ಹತ್ತಾಯ್ತು, ಇನ್ನು ಇನ್ನೊಂದು ಕಾಲು ಭಾಗ ಇದೆ.
ಪೂರ್ತಿ ಹಿಂಗೈತಿ, ಪೂರ್ತಿ ಹಿಂಗೈತಿ.
ಇಲ್ಲಿ ಇನ್ನು ಇನ್ನು ಮೇಲೆ ಪೂರ್ತಿ ಹಿಂಗೆ ಇದೆ ಅಂತೆ ಮೆಟ್ಲಿಗೆ. ಆ ಟೈಪ್ ಈಗ ಹತ್ತಿದ್ವಲ್ಲ ಆ ಟೈಪ್ ಏನಿದ್ದಿದ್ದಿಲ್ಲ, ಇನ್ನು ಆರಾಮ್ಸೆ ಹೋಗ್ಬೋದು ಮೆಟ್ಲಿಗೆ, ಅದರಲ್ಲಿ ಏನು ಪ್ರಾಬ್ಲಮ್ ಏನಿರಲ್ಲ. ಇನ್ನು ಇನ್ನೊಂದೇನೆಂದರೆ ಇವ ಈ ಈ ಮೆಟ್ಲು ಹತ್ತಕ್ಕೆ ಸುಸ್ತಾಗಲ್ಲ, ಆರಾಮ್ಸೆ ನಡ್ಕೊತ ನೆಮ್ಮದಿಯಿಂದ ಹೋಗ್ಬೋದು. ಅಲ್ಲಿ ಹತ್ತಿದ್ವಲ್ಲ ಅಲ್ಲಿ ಸಾಕಾಗೋಗುತ್ತೆ ಮೆಟ್ಲ ಹತ್ತೋಕ್ಕೆ, ಯಾಕಂದರೆ ಹಿಂಗೆ ಮೇಲ್ಗಡೆ ಎದೆ ಮೇಲೆ ಇದ್ದಂಗಿದೆ ಮೆಟ್ಲ. ಹಾಗಾಗಿ ಇನ್ನೊಂದು ಏನಂದ್ರೆ ಇಲ್ಲಿ ಕೆಲವೊಂದಿಷ್ಟು ಐಟಮ್ಗಳು ತುಂಬ ಚೆನ್ನಾಗಿ ಸಿಗ್ತವೆ ನೋಡ್ರಿ. ಆ ಹುಡುಗ ಹೋಗ್ತದಾನೆ, ಏನೋ ಗಿಳಿ ಟೈಪ್ ಕಾಣ್ತದೆ,
ಇಣಿಚಿ
ಇಣಿಚಲ್ಲ ಅದು, ಗುಬ್ಬಿಗಳು ಗುಬ್ಬಿಗಳ ಟೈಪ್. ಬನ್ನಿ ಹೋಗೋಣ. ಸೊ ನಮ್ಮ ಕುಂಬಿ ಕುಂದು ನಿಂತಾನ. ಏನಂದ್ರೆ
ಮೂರುವರೆ ಸಾವಿರ ಮೆಟ್ಲ ಹತ್ತಿದ್ವಿ, ಇನ್ನು ಐವತ್ತು ಮೆಟ್ಲು ಹತ್ತದೇನು ದೊಡ್ಡದಿಲ್ಲ.
ದೊಡ್ಡದಲ್ಲ. ಎಷ್ಟೊತ್ತಿಗೆ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ ಹೇಳ?
ಹನ್ನೊಂದುವರೆಗೆ ತಕ್ಷಣ ಮಾಡಿದ್ವಿ.
ಹನ್ನೊಂದುವರೆ. ಟೈಮ್ ಎಷ್ಟಾಯ್ತು?
ಮೂರು ಗಂಟೆ ಆಯ್ತು.
ಮೂರು ಗಂಟೆ ಆಯ್ತು ನೋಡ್ರಿ. ಹನ್ನೊಂದುವರೆಗೆ ಸ್ಟಾರ್ಟ್ ಮಾಡಿ ಹತ್ತಕ್ಕೆ ಮೂರು ಗಂಟೆ ಆಯ್ತು. ಇನ್ನೂವರೆಗೂ ಹತ್ತುತ್ತಾನೇ ಅದೀವಿ, ಹತ್ತುತ್ತಾನೇ ಇದೀವಿ. ಅದೇ ಬರ್ರಿ ಹೋಗೋಣ. ಫ್ರೆಂಡ್ಸ್, ನಮ್ದು ಇವತ್ತು ಸ್ಕ್ಯಾಮ್ ಆಯ್ತು. ಏನಂದರೆ ಸ್ಕ್ಯಾಮ, ನಮಗೆ ಟೋಕನ್ಸ್ ನಾಳೆಗೆ ಸಿಕ್ಕಿದ್ವು. ನಾವು ಇವತ್ತೇ ಬಂದಿದ್ದೀವಿ ದರ್ಶನ ಮಾಡೋಕ್ಕೆ. ನಾವು ಅದನ್ನು ನೋಡ್ಕೊಂಡಿಲ್ಲ. ಈಗ ಮತ್ತೆ ಟ್ಯಾಕ್ಸಿ ಮಾಡ್ಕೊಂಡು ಇಲ್ಲೇ ಮುಂದೆ ಸಿ ಆರ್ ಅಂತ ಇದೆ, ಅಲ್ಲಿ ರೂಮ್ಸ್ ಎಲ್ಲ ಅವೈಲೇಬಲ್ ಇದೆ. ಅಲ್ಲಿ ಇಲ್ಲಿ ಇಲ್ಲಿಂದ ಗುಡಿಯಿಂದ ಮೂರು ಕಿಲೋಮೀಟ್ರು ನಡೆಯೋದಾಗಲ್ಲ, ಹಾಗಾಗಿ ಟ್ಯಾಕ್ಸಿ ಮಾಡ್ಕೊಂಡು ಹೊಂಟಿದ್ದೀವಿ. ಈಗ ಅಲ್ಲೋಗಿ ರೆಸ್ಟ್ ಗಿಸ್ಟ್ ಮಾಡ್ಕೊಂಡು ನಮ್ಮ ಲಗೇಜನ್ನು ಅಲ್ಲಿ ಲಗೇಜು ತೊಗೊಂಡಿಲ್ಲ ಸದ್ಯಕ್ಕೆ, ಒಂದೇ ಒಂದು ಜೊತೆ ಬಟ್ಟೆ ದರ್ಶನಕ್ಕಂತ ಇಟ್ಕೊಂಡಿದ್ವಿ. ಇನ್ನು ಹೋಗಬೇಕು, ಹೋಗಿ ದರ್ಶನ ಎಲ್ಲ ಮಾಡ್ಕೊಂಡು, ಆ ದರ್ಶನ ಅಂತ ಆಗಲ್ಲ, ಹೋಗಿ ಫಸ್ಟ್ ಊಟ ಮಾಡ್ಕೊತೀನಿ. ನಾನು ಉಪವಾಸ ಹತ್ತಾಗತ್ತನ್ರಿ, ಸ್ಕ್ಯಾಮ್ ಆಗೈತಿ ನನ್ನ ಸಂಬಂಧ. ನಮ್ಮ ಕುಂಬಿನ ಉಪವಾಸ ಹತ್ತನ ಮನಸ್ನಾಗ ಬೈದಿರ್ತಾನೆ ಬಿಡ್ರಿ, ಜಗ್ಗ ಬೈದಿರ್ತಾನೆ, ನಾ ತಲೆ ಗಿಡ್ಸನ್ನಲ್ಲ. ಯಪ್ಪ ನಿಜ ಎಂಥ ಸ್ಕ್ಯಾಮ್ ಅಂದ್ರೆ, ನನ್ನ ಟೋಕನ್ ಅದ್ರಾಗ ವ್ಯಾಲಿಡೇಟ್ ಅನ್ಕೊಂಡಿನಿ, ಅದ ನಾಳೆ ನಾನು ಎಕ್ಸ್ಪೈರಿ ಡೇಟ್ ಅನ್ಕೊಂಡಿನಿ.
ಎಕ್ಸ್ಪೈರಿ ಡೇಟ್ ಮಾಡ್ಕೊಂಡ ಅದನ್ನ.
ಅದು ಆ್ಯಕ್ಚುಲಿ ನೋಡಿದ್ರೆ ಸ್ಟಾರ್ಟಿಂಗ್ ಮೂರು ಮೂರನೇ ತಾರೀಕು ರಾತ್ರಿ ಮೂರು ಗಂಟೆಯಿಂದ ಚಾಲು ಹೋಗುತ್ತೆ ನಮ್ಮ ದರ್ಶನ ಫ್ರೀ ಆಗೋದಾದ್ರೆ. ಇವ್ರು ನೋಡಿದ್ರಪ್ಪ ಹೊಟ್ಟೆ ಹಸಿಯಾಗತ್ತ, ಎನರ್ಜಿ ಟಾನಿಕ್ ತಗೊಳಕತ್ತಾನ. ಎನರ್ಜಿ ಟಾನಿಕ್ ಅಂದ್ರೆ ಗ್ಲುಕೋಸ್ ಇದು ಗುಳಿಗೆ ತೊಗೊತಿದ್ದೀವಿ. ಯಪ್ಪ ಸಾಕಾತು, ಈಗ ಹೋಗಂಬರ್ರಿ, ಹೋಗಿ ರೆಸ್ಟ್ ಮಾಡೋಣ. ಗೆಳೆಯರೇ, ನಿಮಗೆ ಗೊತ್ತಿದೆ ಅಲ್ಲ, ನಿನ್ನೆ ನಾವು ಟೋಕನ್ನಲ್ಲಿ ಟೈಮೇ ನೋಡ್ಕೊಂಡಿಲ್ಲ, ಹಂಗೆ ಹೋಗಿದ್ದೀವಿ ಅಂತೇಳಿ. ಈಗ ಇನ್ನೇನಂದರೆ ಟೈಮ್ಗೆ ಮೇಲೆಲ್ಲ ನೋಡ್ಕೊಂಡು ಫ್ರೆಶಾಗಿ ರೆಡಿಯಾಗಿ ದರ್ಶನಕ್ಕಂತ ಈಗ ರೆಡಿಯಾಗಿ ಹೋಗ್ತಿದ್ದೀವಿ, ರೂಮೆಲ್ಲ ಮಾಡ್ಕೊಂಡು. ಈಗ ನಾನು ಕುಮ್ಮೆ ಮುಗಿಸ್ತಾ ರೆಡಿಯಾಗಿದೆ. ಇನ್ನೊಂದೇನೆಂದರೆ ಎಂಥ ಬಿಸಿನೀರು ಅಂದರೆ ಮೈ ಮೇಲೆ ಹಾಕೊಳಕ್ ಹಾಕೊಳಕ್ಕೆ ಹೋಗ್ಬಾರ್ದು, ಅಷ್ಟೊಂದು ಬಿಸಿ ನೀರು. ಇಲ್ಲ ಆ್ಯಕ್ಚುಲಿ ತಣ್ಣೀರು ತುಂಬ ತಣ್ಣಗಿದ್ದು ಬೆಳ ಬೆಳಗ್ಗೆ.
ಮಳೆ ಬರ್ತಾ ಇದೆ, ಭಯಂಕರ ಮಳೆ ಬರ್ತಾ ಇದೆ ನಿನ್ನೆಯಿಂದ.
ಹಾಂ, ಮಳೆ ಅಂತ ನಿನ್ನೆಯಿಂದ ಭಯಂಕರ ಮಳೆ ಆಗ್ತಿದೆ. ಅದರಲ್ಲೂ ಇದು ಇದೇನು ಜೀಪ್ ಮಾಡ್ಕೊಂಡು ಹೋಗ್ತಿದ್ದೀವಿ. ದರ್ಶನ ಅಲ್ಲಿ ಇನ್ನೂ ನಾವು ಹೋಗೋದು ಎಷ್ಟೊತ್ತಾಗುತ್ತೆ ಏನೋ ಗೊತ್ತಿಲ್ಲ. ದರ್ಶನ ಒಳಗಡೆ ಅಂತೂ ಬಿಡಲ್ಲ ಅನ್ನಿಸ್ತಿದಾರೆ, ಮೊಬೈಲ್ಸ್ ಅಲ್ಲೇ ಇಟ್ಟು ಹೋಗ್ಬೇಕು. ಬನ್ನಿ ಹೋಗೋಣ, ಎಲ್ಲಿ ಮಟ್ಟ ಆಗುತ್ತೆ ಅಲ್ಲಿ ಮಟ್ಟ ವೀಡಿಯೋ ಮಾಡ್ತೀನಿ. ಸೊ ಗೆಳೆಯರೇ, ನಾವು ಈಗ ದರ್ಶನಕ್ಕೆ ಬಂದ್ವಿ. ಹನ್ನೆರಡು ಗಂಟೆಗೆ ಬಿಡ್ತಾರಂತೆ, ಹನ್ನೆರಡು ಗಂಟೆಗೆ ಬಿಡ್ತಾರಂತೆ. ಅಣ್ಣಾರು ನಮಗೆ ಪರಿಚಯ ಆದ್ರು, ಇವರು ಕರ್ನಾಟಕದವ್ರೆ. ಅಣ್ಣ ನಿಮ್ಮ ಹೆಸರು?
ಶ್ರವಣ್.
ಅಣ್ಣನ ಹೆಸರು ಶ್ರವಣ್ ಅಂತ. ಅಣ್ಣಾರು ಚಿತ್ರದುರ್ಗದಿಂದ ಅಲ್ಲ ಅಣ್ಣ? ಅಣ್ಣಾರು ಚಿತ್ರದುರ್ಗದಿಂದ. ಆಗ್ಲಿಂದ ಅಣ್ಣರ ಜೊತೆ ಮಾತಾಡ್ಕೊಂತ ಈ ಟೀಗೆ ಎಲ್ಲ ಕುಡ್ಕೊಂತ ಬಂದ್ವಿ. ಅವ್ರ ಜೊತೆಗೆ ಇನ್ನೊಬ್ರು ಅಣ್ಣಾರು ಬಂದಾರೆ. ಅಣ್ಣ ಬಾ ಅಣ್ಣ, ನಿಮ್ಮ ಹೆಸರು?
ಹೇಮಂತ್ ಅಣ್ಣನ ಹೆಸರು ಹೇಮಂತ. ಅವ್ರ ಜೊತೆ ಇನ್ನೊಬ್ರು ಅದಾರೆ, ಅವ್ರಲ್ಲಿ ಮಾತಾಡ್ತಾ ಕುಂತ ನಿಂತ್ಕೊಂಡಿದ್ದಾರೆ. ಹಾಯ್ ಹೇಳ್ರಿ ಅಣ್ಣ, ನಿಮ್ಮ ಹೆಸರು ಏನೈತಿ?
ಸಂತೋಷ್.
ಅಣ್ಣನ ಹೆಸರು ಸಂತೋಷ್. ಆ, ಹೇಮಂತ್ ಅಣ್ಣ. ಸ- ನಿಮ್ಮ ಹೆಸರು ಅಣ್ಣ? ಮತ್ತೆ ಶ್ರವಣ್ ಅಣ್ಣ.
ಶ್ರವಣ್.
ಸೊ ಈಗ ನಾವು ಅಷ್ಟ್ರು ಮತ್ತು ಹನ್ನೆರಡು ಗಂಟೆ ಮಟ್ಟ ನಾವು ಒಳಗಡೆ ಹೋಗ್ಬೇಕು, ಇಲ್ಲೇ ಕಾಯ್ಬೇಕು. ಈ ಸದ್ಯ ಒಂಬತ್ತಾಗೈತೆ, ಮೂರು ತಾಸು ಮತ್ತೆ ಕಾಯ್ಬೇಕು. ನೋಡೋಣ ಆಗ ಏನೇನಾಗುತ್ತೆ. ದರ್ಶನ ಎಲ್ಲ ಮುಗಿಸ್ಕೊಂಡು ಒಳಗಡೆ ಹೋಗೋಣ. ಸೊ ಫ್ರೆಂಡ್ಸ್, ನಮ್ಮ ದರ್ಶನ ಎಲ್ಲ ಆಯ್ತು. ಎಲ್ಲರ ಮೈ ತೊಯ್ದಿದೆ ಮಳೇಲಿ ತೊಯ್ಸ್ಕೊಂತ ನಾವು ದರ್ಶನ ಮಾಡಿದ್ವಿ. ಆ, ಹಿಂದ್ಗಡೆ ಗೋಪುರ ಕಾಣಿಸುತ್ತೆ ನೋಡ್ರಿ, ಹಿಂದ್ಗಡೆ ಮೂರು ಗೋಪುರ ಕಾಣ್ತವ. ಅದೇ ಮೇನ್ ಗೋಪುರ, ಬಂಗಾರದ ಗೋಪುರ ಕಾಣ್ತಿದೆ ಅಲ್ಲೆಲ್ಲ. ದರ್ಶನ ಮಾತ್ರ ತುಂಬಾ ಚೆನ್ನಾಗಾಯ್ತು. ಬಟ್ ತುಂಬಾ ಅಂದ್ರೆ ತುಂಬಾ ಲೇಟ್ ಆಯ್ತು. ಐದು ಗಂಟೆ ಆಗೈತೆ, ನಾವು ಐದು ಗಂಟೆ ಆಗೈತೆ ಹೊರಗೆ ಬಂದೇವಿ. ಬೆಳಗ್ಗೆ ಏಳಕ್ಕೆ ಪಾಳೆ ಹಚ್ಚೇವಿ, ಈಗ ಐದು ಗಂಟೆಗೆ ಹೊರಗೆ ಬಂದೇವಿ. ಇನ್ನೇನ ಒಂದ್ ನಾಲ್ಕು ಫೋಟೋ ತಕ್ಷಣ ಹೋಗೋಣ ಅಂತ ಬರ್ರಿ. ಸೊ ಫ್ರೆಂಡ್ಸ್, ನಮ್ದು ದರ್ಶನ ಎಲ್ಲ ಮುಗೀತು. ಬೆಳಗ್ಗೆ ಏಳು ಗಂಟೆಗೆ ಹೋಗಿದ್ವಿ ನಾವು, ಆದ್ರೆ ದರ್ಶನಕ್ಕೆ ನಮಗೆ ಹತ್ತು ಗಂಟೆಗೆ ಬಿಟ್ರು, ಹತ್ತು ಹತ್ತುವರೆಗೆ ಬಿಟ್ರು. ಅಲ್ಲಿಂದ ದರ್ಶನ ಗಿರ್ಶನ ಮುಗಿಸ್ಕೊಂಡು ಹೊರಗೆ ಬರತ್ಲೆ ಐದು ಗಂಟೆ ಆತು. ನಮ್ಮ ಕುಂಬಿ ಅಣ್ಣ ಅಂತೂ ಪೂರಾ ತುಷಾನ್, ಯಾಕಂದ್ರೆ ಮಳೆ ಅಂದ್ರೆ ಮಳೆ, ಹಂಗಾಗಿ ಒಂದೇ ಒಂದು ವೀಡಿಯೋ ಸತಿಗೆ ಮಾಡೋಕ್ಕಾಗಲಿಲ್ಲ. ಒಂದೆರಡು ಫೋಟೋ ತಕ್ಕೊಂಡಿದ್ದೀನಿ ಅಷ್ಟೇ, ಅದು ಮಳೆಯಾಗ ಪೂರಾ ತುಷಿ ಅಂತ ನಾನು ಹಂಗೆ ನೋಡ್ರಿ ಅಂತ ಫೋಟೋ ಅಪ್ಲೋಡ್ ಮಾಡಿರ್ತೇನೆ, ನೋಡ್ಕೊಳ್ರಿ. ಇನ್ನೊಂದು ಏನಂದ್ರೆ, ಇಲ್ಲಿಂದ ಐರಾವತ ಬಸ್ ಮಾಡ್ಕೊಂಡು ನಾವು ಬೆಂಗ್ಳೂರಿಗೆ ಹೋಗ್ತಿದ್ದೇವೆ. ನೋಡ್ರಿ, ಅಲ್ಲಿ ಅಣ್ಣಾರು ನಗ್ತಿದ್ದಾರೆ, ಅವ್ರ ಜೊತೆನೇ ಟ್ರಾವೆಲ್ ಮಾಡ್ತಿದ್ದೇವೆ. ಅವರು ದುರ್ಗಕ್ಕೆ ಹೋಗ್ಬೇಕಲ್ಲ, ಅವ್ರ ಜೊತೆನೇ ಟ್ರಾವೆಲ್ ಮಾಡ್ತಿದ್ದೇವೆ.
ಅವರು
ಸೊ ಈಗ ಇನ್ನೇನಿಲ್ಲ, ಅಲ್ಲಿ ಮುಂದೆಲ್ಲರ ಊಟ ಗೀಟ ಮಾಡ್ಕೊಂಡು
ಊಟ ಗಿಟಕ್ಕೆ ನಿಲ್ಸಲ್ಲ ಅಂತ ಬಸ್ ಇದೆ ಬೆಂಗಳೂರು ಅಂದ್ಮೇಲೆ.
ಬೆಂಗ್ಳೂರಿಗೆ ಹೋದ್ಮೇಲೆ ಅಣ್ಣ, ಬೆಂಗ್ಳೂರಿಗೆ ಹೋದ್ಮೇಲೆನಾ?
ಊಟ ಪೂಟ ಏನ್ ಸಿಗಲ್ಲ, ಎಲ್ಲ ಟೀ ಕಾಫಿ ಅಷ್ಟೇ.
ಹೌದಾ? ಹಂಗಾರೆ ಇವತ್ತು ಕೂಡ ಉಪವಾಸನೇ ಯಪ್ಪ. ಇರ್ಲಿ, tirupati ಫಸ್ಟ್ ಟೈಮ್ ಅಲ್ಲ, ಸ್ವಲ್ಪ ಕೆಲವೊಂದಿಷ್ಟು ಕೆಲವೊಂದಿಷ್ಟು ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗ್ಬೇಕಂತಾರಲ್ಲ ಹಾಗೆ.
ಸೆಕೆಂಡ್ ಟೈಮ್ ಪರ್ಫೆಕ್ಟ್ ಐತಿ ಟೈಮಿಂಗ್ ಎಲ್ಲ.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.